ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಅಳ್ಳಾವರ ಪಟ್ಟಣಕ್ಕೆ ಕೇಂದ್ರ ರೈಲ್ವೆ ಸಚಿವರು ಆಗಿರುವಂತಹ ವಿ ಸೋಮಣ್ಣ ಹಾಗೂ ಲೋಕಸಭಾ ಸಂಸದರು ಆದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅಳ್ಳಾವರ ರೈಲ್ವೆ ನಿಲ್ದಾಣದ ಕಾಮಗಾರಿಯನ್ನ ಪರಿಶೀಲಿಸಲು ಬಂದಿದ್ದ ಸಂದರ್ಭದಲ್ಲಿ ದಾಂಡೇಲಿಯ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷರು ಆದ ಅಕ್ರಮ್ ಖಾನ್ ರವರು ಸಂಸದರು ಆದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಲಿಖಿತ ಮನವಿಯನ್ನ ಸಲ್ಲಿಸಿದರು ಮತ್ತು ಅವರ ಜೊತೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ G+2 ಮನೆಗಳ 1104 ಮನೆಗಳು 1998ರಲ್ಲಿ ಮನೆಗಳು ನೀಡಬೇಕಾಗಿತ್ತು. ಆದರೆ ಇಲ್ಲಿಯ ತನಕ 108 ಮನೆಗಳು ಮಾತ್ರ ವಿತರಣೆ ಮಾಡಿದ್ದಾರೆ. ಅಲ್ಲದೆ ಮೂಲ ಸೌಕರ್ಯವೂ ಕೂಡ ನೀಡಲಿಲ್ಲ. ಮತ್ತೆ 84 ಮನೆಗಳು ಕೆಲಸ ಮುಗಿದಿದ್ದು ಸಣ್ಣ ಪುಟ್ಟ ಕೆಲಸ ಮಾತ್ರ ಉಳಿದಿದೆ. ಇದನ್ನು ಕೂಡಲೇ ನೀಡಲು ನಗರಸಭೆ ಆಗಲಿ ಮಂಡಳಿಯವರಾದರೂ ಕೂಡ ಯಾವುದೇ ಕ್ರಮ ವಹಿಸ್ತಾ ಇಲ್ಲ. ಅನಾವಶ್ಯಕವಾಗಿ ವಿಳಂಬ ಮಾಡಿದ್ರಿಂದ ಮುಂದೆ ಆಗಬೇಕಾದ 996 ಮನೆಗಳ ಸಹ ಬಗ್ಗೆ ಹಾಗೂ ESI ಆಸ್ಪತ್ರೆ ಲಿಖಿತ ಮನವಿಯನ್ನು ಕೂಡ ಸಲ್ಲಿಸಲಾಗಿದೆ. ಅಲ್ಲದೆ ಕಳೆದ 13 ವರ್ಷಗಳಿಂದ ಬಡವರು ಮನೆಗಾಗಿ ಅರ್ಜಿ ಸಲ್ಲಿಸಿ ಹಣ ತುಂಬಿದ್ರು. ಇಲ್ಲಿಯ ತನಕ 108 ಮನೆಗಳು ಮಾತ್ರ ಫಲಾನುಭವಿಗಳಿಗೆ ವಿತರಣೆಯನ್ನ ಮಾಡಿರುತ್ತಾರೆ. ಅದಕ್ಕೂ ಕೂಡ ಮೂಲ ಸೌಕರ್ಯ ಒದಗಿಸಿಲ್ಲ. ಮತ್ತೆ 84 ಮನೆಗಳು ಕೂಡ ಪೂರ್ತಿ ಪ್ರಮಾಣದ ಕಾಮಗಾರಿ ಮುಗಿಯುವ ಹಂತದಲ್ಲಿ ಇದೆ. ಸದರಿ ಮನೆಗಳನ್ನ ವಿತರಣೆ ಮಾಡಲು ನಗರಸಭೆ ಮತ್ತು ಗೃಹ ಮಂಡಳಿಯವರು ಯಾವುದೇ ಕ್ರಮ ವಹಿಸ್ತಾ ಇಲ್ಲ, ಮನೆಯನ್ನ ನಮಗೆ ನೀಡಿದ್ರು ಕೂಡ ಉಪಸ್ಥಿತರಿದ್ದ ಫಲಾನುಭವಿಗಳು ಮನೆಗಳು ಸಿದ್ರು ಕೂಡ ಕೊಡಬೇಕಾದ್ರೆ ಅನೇಕ ವಿಳಂಬ ನೀತಿ ನಗರಸಭೆಯವರು ಮಾಡ್ತಾ ಇದ್ದಾರೆ ಅಂತ ತಿಳಿಸಿದ್ವು. ಈ ಕೇಂದ್ರ ಸಚಿವ ರೈಲ್ವೆ ಸಚಿವರು ಆದ ಸೋಮಣ್ಣ ಅವರಿಗೂ ದಾಂಡೇಲಿಯಿಂದ ಬೆಂಗಳೂರಿಗೆ ಮನವಿ ಸಲ್ಲಿಸಿದ್ರು ಕೂಡ ಅಲ್ಲದೆ ಕಳೆದ 2 ವರ್ಷದಿಂದ ಸತತವಾಗಿ ರೈಲ್ವೆ ಮಂತ್ರಿ ಅವರಿಗೆ, ರೈಲ್ವೆ ಅಧಿಕಾರಿಗಳಿಗೆ, ಕೇಂದ್ರ ಸಚಿವರು ಆದ ಪ್ರಹ್ಲಾದ್ ಜೋಶಿ ಅವರಿಗೆ, ನಮ್ಮ ಸಂಸದರು ಆದ ಕಾಗೇರಿ ಅವರಿಗೆ ಲಿಖಿತ ಮನವಿ ಕೊಟ್ಟು ಅನೇಕ ರೀತಿಯಲ್ಲಿ ಹೋರಾಟ ನಡೆಸುತ್ತಾ ಬಂದಿದ್ದೇವೆ. ದಾಂಡೇಲಿಯ ಬೇರೆ ಬೇರೆ ಸಂಘಟನೆಗಳು ಕೂಡ ಹೋರಾಟಕ್ಕೆ ಬೆಂಬಲಿಸಿದ್ದಾರೆ. ಈಗಾಗಲೇ ಕೇಂದ್ರ ಸರ್ಕಾರವು ಕೂಡ ಅನೇಕ ರೈಲ್ವೆ ಯೋಜನೆಗಳನ್ನು ತಂದಿದ್ದಾರೆ. ಇದನ್ನು ಕೂಡ ವರ್ಷದಿಂದ ನೆನೆಗುದಿಗೆ ಬಿದ್ದ ರೈಲ್ವೆ ಆದಷ್ಟು ಬೇಗ ಹಾಗೂ ಪ್ರವಾಸಿಗರಿಗೆ ಸಹಾಯವಾಗಲು ಪ್ರಾರಂಭ ಮಾಡಬೇಕು ಅಂತ ಕೇಳಿಕೊಂಡಿದ್ದಾರೆ. ಸೋಮಣ್ಣ ಅವರು ಮಾತನಾಡುತ್ತಾ ಮಾಡುತ್ತೆ, ನಾವು ಸತತ ಪ್ರಯತ್ನ ಮಾಡಿದ್ದೇವೆ. ಈಗಾಗಲೇ 2 ಬಾರಿ ಪತ್ರ ಬರೆದಿದ್ದಾರೆ. ಈ ರೈಲ್ವೆ ಪ್ರಾಬ್ಲಮ್ ಹಾಗೂ ಕಾಗೇರಿ ಅವರು ಕೂಡ ಸತತ ಪ್ರಯತ್ನ ಮಾಡ್ತಿದ್ದಾರೆ ಎಂದು ತಿಳಿಸಿದರು. ಅಳ್ಳಾವರ ನಿಲ್ದಾಣವನ್ನ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಪಡಿಸ್ತೀವಿ ಅನ್ನುವ ಮಾತನ್ನು ಕೂಡ ಇದೇ ಸಂದರ್ಭದಲ್ಲಿ ತಿಳಿಸಿದ್ರು ಮತ್ತು ಹೆಚ್ಚಿನ ರೈಲ್ವೆ ವ್ಯವಸ್ಥೆ ಕೂಡ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ.
ಹೋದ್ರೆ ಸಾಮಾನ್ಯ ಜನರಲ್ಲಿ ಅವೇರ್ನೆಸ್ ಬಂದಿದೆ. ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ನಮ್ಮ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರು ಯಾವತ್ತೂ ಕೂಡ ರೈಲ್ವೆ ಇಲಾಖೆಯ ಕೆಲಸಗಳಿಗೆ ಆದ್ಯತೆ ಕೊಡ್ತಾ ಇದ್ದಾರೆ. ಕನಸಿದೆ, ಮೋದಿಯವರ ಕನಸಿದೆ, ದೇಶಕ್ಕೆ ಒಂದು ಒಳ್ಳೆಯ ಇದಾಗಬೇಕು ಅಂತವ್ರಿಗೆ Karnataka ಹೋಗಿ ಸೇರ್ಬೇಕು, ನಿಮ್ಮ Karwar ಅಂಕೋಲಾನು ಸೇರ್ಬೇಕು, ಏನೆಲ್ಲವೂ ಕೂಡ ಆಗ್ಬೇಕು. ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಇನ್ನು ಎಷ್ಟು ವರ್ಷ ಇರ್ತಾರೆ ಅಲ್ಲಿವರೆಗೂ MP ಆಗಿ ಕಾಗೇರಿ ಗಟ್ಟಿ ಆಗ್ಬೇಕು. ನೀವೆಲ್ಲ ಆಗಲಿ, ಆದ್ರೆ ಒಂದು ಇವತ್ತೇನು ನಾವು ಕೆಲಸಕ್ಕೆ ಬಂದಿದ್ದೀವಿ, ನಿಮ್ಮ ಪ್ರೀತಿ, ನಿಮ್ಮ ಆತ್ಮೀಯತೆ, ನಿಮ್ಮ ವಿಶ್ವಾಸ. ಒಂದೇ ಒಂದು ಮಾತನ್ನು ಹೇಳ್ತೀನಿ, ದೇಶ ಭವಿಷ್ಯದ ಭಾರತ ಅಭಿವೃದ್ಧಿಯತ್ತ ಹೋಗ್ತಾ ಇದೆ. ಈ ಅಭಿವೃದ್ಧಿಗೆ ಕಾರಣ ಈ ರಾಷ್ಟ್ರದ ನಮ್ಮೆಲ್ಲರ ನೇತಾರರಾದ ಸನ್ಮಾನ್ಯ ನರೇಂದ್ರ ಮೋದಿಯವರು. ಅವರ 75ನೇ ವರ್ಷದ ಹುಟ್ಟುಹಬ್ಬವನ್ನು 17ನೇ ತಾರೀಕು ಇವತ್ತು ದೇಶಾದ್ಯಂತ ವಿಶ್ವಾದ್ಯಂತ ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ನೀವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅನ್ನೋ ಮಾತನ್ನು ಹೇಳಿ, ಸುಮಾರು ವರ್ಷದ ದಾಂಡೇಲಿ ಅಣ್ಣಾವರ ಈ ಟ್ರೈನನ್ನು ಕೆಲವೇ ದಿನಗಳಲ್ಲಿ ಎಷ್ಟಿದೆ ಮುಂದಿನ ತಿಂಗಳಲ್ಲಿ ನಾನು, ಪ್ರಹ್ಲಾದ್ ಜೋಶಿ ಸಾಹೇಬರು ಮತ್ತೆ ಕಾಗೇರಿ ಸಾಹೇಬರು ನಾವೆಲ್ಲ ಒಟ್ಟಿಗೆ ಸೇರಿ ಆ ನಿಮ್ಮ ಟ್ರೈನನ್ನು ಅವರು ದೇಶಪಾಂಡೆ ಅವರು ಕರೆಯೋಣ. ಅವರು ಹಿರಿಯರಿದ್ದಾರೆ, 2-3 ಸಾರಿ ನಮ್ಮ ಪತ್ರ ಬರ್ದಿದ್ರು, ವಿನಂತಿ ಮಾಡಿದ್ರು, ಅವರು ಕರೆಯೋಣ. ಒಂದು ಸತ್ಯ, ದೇಶದಲ್ಲಿ ಸೂರ್ಯ ಚಂದ್ರ ಸತ್ಯನೋ ಸನ್ಮಾನ್ಯ ನರೇಂದ್ರ ಮೋದಿಯವರ ಕಾರ್ಯಕ್ರಮ ಕೂಡ ಅಷ್ಟೇ ಶಾಶ್ವತವಾದ ಯೋಜನೆಗಳನ್ನು ಕೊಡುವುದರ ಮುಖೇನ ಈ ದೇಶವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ತಕ್ಕಂಥದಕ್ಕೆ ನಾವೆಲ್ಲರೂ ಕೂಡ ಕಂಕಣಬದ್ಧವಾಗಿ ಕೆಲಸ ಮಾಡೋಣ. ನಿಮ್ಮ ಲೋಕಸಭಾ ಸದಸ್ಯರ ಕಾರ್ಯವೈಖರಿ, ಅವರ ದೂರದೃಷ್ಟಿಗೆ ಪ್ರಾಯಶಃ ನಾನು ಕೂಡ ಅವರಾಗೆ ಕೆಲಸ ಮಾಡ್ಕೊಂಡು ಬಂದವನು. ನನಗಿನ್ನ 100 ಹೆಜ್ಜೆ ಮುಂದೆ ಇದ್ದಾರೆ. ಆ 100 ಹೆಜ್ಜೆಯಲ್ಲಿ ನಾನು ಕೂಡ ಒಬ್ಬನಾಗ್ತೀನಿ ಅಂತ ಹೇಳಿ ನಿಮಗೆಲ್ಲ ಒಳ್ಳೇದಾಗಲಿ ಅಂತ ಹಾರೈಸಿ ನಾನು ಮಾತು ಮುಗಿಸ್ತೀನಿ. ಭಾರತ್ ಮಾತಾ ಕಿ.
ಅದು ಮೆನ್ಷನ್ ಮಾಡಿದ್ದೀರ, ಇದ್ರೊಳಗೆ ಮೆನ್ಷನ್ ಮಾಡಿದ್ದೀರ, ಅದನ್ನ ಸಪ್ರೇಟ್ ಮಾಡ್ರಿ.
ಇದರಲ್ಲಿ ಮಾಡಿಲ್ಲ ಮಾಡ್ತೇನೆ. ಏನು ಹೇಳಿ ಮಾತಾಡಿ.
ಅಲ್ರಿ, 13 12 ವರ್ಷ ಆತ್ರಿ ಸರ್, ಮನಿ ಇಲ್ಲ. ನಮ್ಮ ಮನೆಯವ್ರು ಇಲ್ಲ, ಬಾಡಿಗೆ ತುಂಬ ತುಂಬ ಸಾಕಾಗೈತಿ.
ಅಲ್ಲ, ಅದು ನಾನು ದಾಂಡೇಲಿ ಬಂದಾಗಲೂ ಈ ವಿಷಯ ನೀವೆಲ್ಲ ನನ್ನ ಗಮನಕ್ಕೆ ತಂದಿದ್ರಿ. ಅದಾದಮೇಲೆ ನಾನು 2-3 ಸಲ ಮೀಟಿಂಗ್ ಮಾಡಿದೆ, ದಾಂಡೇಲಿಯಲ್ಲಿ ಒಂದು ಸಭೆ ಮಾಡಿದೆ, ಎಲ್ಲ ಮಾಡ್ತಿದ್ದೀನಿ. ಮೊನ್ನೆ ಈಗ 2 ದಿನದ ಹಿಂದೆ ನಮ್ಮ ಕಾರವಾರದಲ್ಲೂ ನಮ್ಮ ದಿಶಾ ಮೀಟಿಂಗ್ ಅಂತ ಇರುತ್ತೆ, ಅದ್ರೊಳಗೆ ಈ ವಿಷಯವನ್ನ ಗಂಭೀರವಾಗಿ ಚರ್ಚೆ ಮಾಡಿದ್ದೀವಿ. ಅದಕ್ಕೆ ಏನಾದರೂ ಒಂದು ಪರಿಹಾರ ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಭಾಳ ಲೇಟ್ ಆಗಿಬಿಟ್ಟೆ ಸರ್, ಭಾಳ ಲೇಟ್ ಆಗಿದೆ.
ಆಗಿದೆ.
ಸರ್, ನಮ್ ಬಾಡಿಗೆ ಕಟ್ಟಾಕ ಆತಿಲ್ರಿ ಸರ್. ಅಲ್ರಿ ಸರ್, ನಮ್ಮನ್ 4000 5000 ಬಾಡಿಗೆ ಇದ್ರ ನಾವ್ ದುಡ್ಡು ತಿನ್ಬಾಗಿ ಹೆಂಗ್ರಿ ಸರ್?
ಅಲ್ಲಮ್ಮ, ನಂಗೆ ನಿಮ್ಮೆಲ್ಲರ ಕಷ್ಟ ಅರ್ಥ ಆಗತ್ತೆ.
ನಾವು ಮನಿನ ಆಗತ್ತಿಲ್ಲ, 20 ವರ್ಷ ಆತ್ರಿ ಸರ್, ನಾವು ಅರ್ಜಿ ಹಾಕ್ರಿ ಸರ್.
ಈಗ ಅಲ್ಲ ನೋಡಮ್ಮ, ಕೇಂದ್ರ ಸರ್ಕಾರದಿಂದ ನಾವು ರೊಕ್ಕ ಕೊಟ್ಟಿವಿ, ಅದಕ್ಕೆ ನಮ್ ರೊಕ್ಕನೂ ನಿಮ್ಗೆ ತಲುಪೋದು, ಇವರದ್ದು ಹಾಳಾಗ. ಈಗ ಒಂದ್ಸಲ ನಾನು ಅವ್ರಿಗೆ ಇನ್ನೊಂದು ಕೇಳಿದೆ,
ನಮ್ ಸುಮ್ನೆ ಜಾಗ ಕೊಟ್ಬಿಟ್ಟಿರ ನಾವ್ ಏನಾರ ಗುಡ್ಸ್ಲಾ ಹಾಕೊಂಡ್ ಇರ್ತಿದ್ವಿ ಸರ್ ನಾವು.
ನೋಡ್ರಿ, ಈಗ 900 ಚಿಲ್ಲರೆ ಏನ್ ಮನೆ ಇನ್ನು ಕೊಡೋದಿದೆಯಲ್ಲ, ಈಗ 4-5 ವರ್ಷ ಆಯ್ತು. ಇನ್ನು ನೀವು ಇದೇ ನಮೂನೆ ಮಾಡಿದ್ರೆ ಇನ್ನೆಷ್ಟು ವರ್ಷ ತಗೋತಿರೋ ಗೊತ್ತಿಲ್ಲ. ಅದ್ರ ಮೇಂಟೆನೆನ್ಸ್ ಯಾರು ಮಾಡೋರು? ಅದು ಲಡ್ಡು ಹಿಡಿತೈತಿ. ಮೇಂಟೆನೆನ್ಸ್ ಇಲ್ಲ ಅಂದ್ರೆ ಯಾರ ಯಾವುದೇ ಆದ್ರೂ ಮೇಂಟೆನೆನ್ಸ್ ಇಲ್ಲ ಅಂದ್ರೆ ಹಾಳಾಗೇ ಆಗ್ತೈತಿ.
ಯಾವಾಗ ಬಿದ್ದಿದ್ದು ಗೊತ್ತಿಲ್ಲ ಸರ್. ನಾವು ಮೊಸರುಗಳು ಬಂದು ಕುಂದ್ರಾಗ ಸರ್.
ಹೌದಲ್ಲ? ಈಗ ನನಗೆ ಇದನ್ನ ಈಗ ಸುನಿಲ್ ಹೆಗಡೆ ಅವರು ಇರಲಿ, ನಮ್ಮೆಲ್ಲ ಅಲ್ಲಿ ಪ್ರಮುಖರಿರಲಿ, ಎಲ್ಲರೂ ಕಾಲ ಕಾಲಕ್ಕೆ ಹೇಳ್ತಿದ್ದಾರೆ. ನಾನು ಇನ್ನೂ ಅದಕ್ಕೆ ಏನೇನು ಬೇಕು ಆ ಫಾಲೋ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕರು ಆಗಿರುವಂತಹ ಸುನಿಲ್ ಹೆಗಡೆ, ಅಳ್ಳಾವರ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಅಳ್ಳಾವರ ದಾಂಡೇಲಿ ಹಳಿಯಾಳ ಜೋಡ ಬಿಜೆಪಿ ಪಕ್ಷದ ಪದಾಧಿಕಾರಿಗಳು ಸಹ ಉಪಸ್ಥಿತರಿದ್ದರು. ಆಯಿಷಾ ಮುಕಾಶಿ, ದಾಂಡೇಲಿ, TV24 news.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.